ಮತ್ತೆ ಮಕ್ಕಳು
ಸಚಿವ ಜಮೀರ್ ಅಹಮದ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಹೌದು, ಸಚಿವ ಜಮೀರ್ ಅಹಮದ್ ಖಾನ್ ಅವರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಹುಣಸೂರಿನ ಸರ್ಕಾರಿ ಉರ್ದು ಬಾಲಕರ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಜಮೀರ್ ಅಹಮದ್ ಅವರ ಅಭಿಮಾನಿ ಬಳಗದ ವತಿಯಿಂದ ನೋಟ್ಬುಕ್ ಹಾಗೂ ಸಿಹಿ ವಿತರಣೆ ನಡೆಸಲಾಯಿತು. ಇನ್ನು ಜಮೀರ್ ಅಹಮದ್ ಅವರ ಅಭಿಮಾನಿ ಬಳಗದ ಅಧ್ಯಕ್ಷ ಯಾಸೀರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ಉರ್ದು ಶಾಲೆಯ ಮಕ್ಕಳಿಗೆ ನೋಟ್ಬುಕ್, ಸಿಹಿ ವಿತರಣೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ರಾಘವ್, ಅಬ್ದುಲ್ ಫಜಲ್, ಶಫಿ ಅಹಮದ್, ಮುಬಾರಕ್ ಊರ್, ಅಜೀಂ, ರಿಜ್ವಾನ್, ಮುನ್ನಾ, ಇರ್ಫಾನ್, ಶಿರಾ, ನಾಸಿರ್ ಖಾನ್ ಸೇರಿದಂತೆ ಹಲವು ಜಮೀರ್ ಅಹಮದ್ ಅವರ ಅಭಿಮಾನಿ ಬಳಗದ ಸದಸ್ಯರು, ಗಣ್ಯರು ಹಾಜರಿದ್ದರು.
ಬನ್ನಿ ಮಕ್ಕಳೇ ಇಲ್ಲಿ. ಬನ್ರಪ್ಪ ಹೀರೋಗಳ. ಏ, ಬನ್ನಿ ಮಕ್ಕಳೇ ಎಲ್ಲರೂ. ಬನ್ನಿ ಎಲ್ಲರೂ. ಈ ಕಡೆ ಬಾ. ಸೇರಿಸ್ಕೊಳ್ಳಿ, thanks ಹೇಳಿ.
नहीं, उसके बारे में चर्चा नहीं, वो HM था ना, वो HM को डर गए थे।
BZ Zameer Ahmed Khan ಅಭಿಮಾನಿ ಬಳಗ ಹುಣಸೂರು. ಇದು ವಿಷಯ ಏನಂದರೆ, ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಸಚಿವರಾದಂತಹ BZ Zameer Ahmed Khan ಅವರ ಹುಟ್ಟುಹಬ್ಬ ಆಚರಣೆ ಅಂಗವಾಗಿ ನಾವು ಉರ್ದು ಸ್ಕೂಲ್ ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡು ಸುಮಾರು ಒಂದು 150, 100, 150 ಮಕ್ಕಳಿಗೆ ಬುಕ್ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಅವ್ರಿಗೆ ಆಯುಸ್ಸು ಆರೋಗ್ಯವನ್ನು ಕೊಳ್ಳಿ ಅಂತ ದೇವರು ಕಾಪಾಡಲಿ ಅಂತ ಹೇಳ್ಕೊತಾ ಇದ್ದೀವಿ. ಶಫಿ, ರಾಘವಣ್ಣ, ಫಜಲ್ಲು, ಮುಬಾರಕು, ಜಬಿ, ಅಜೀಮು, ಆಮೇಲೆ ಹುರು, ನಾವು ಯಾವ ಮುನ್ನ ಎಲ್ಲರೂ ಸೇರಿ ನಾವು ಬುಕ್ ವಿತರಣೆ ಮಾಡ್ತಾ ಇದ್ದೀವಿ.
ಮಿನಿಸ್ಟರ್ ಆದಂಥ ಜಮೀರ್ ಅಹಮದ್ ಖಾನ್ರವರ ಹುಟ್ಟು ಹಬ್ಬದ ಅಂಗವಾಗಿ ಅವರ ಶಿಷ್ಯಂದಿರುಗಳು ಅವರ ಸ್ವಂತ ಖರ್ಚಿನಿಂದ ತಂದು ಮಕ್ಕಳಿಗೆ ಬೈಂಡು ಪುಸ್ತಕವನ್ನು ಕೊಟ್ಟಿದ್ದಾರೆ. ಇಲ್ಲಿ ಬರ್ತಕ್ಕಂಥದ್ದು ನಮ್ಮ ಶಾಲೆಗಳಿಗೆ ಕೂಲಿ ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳು ಬರ್ತಾ ಇರೋದ್ರಿಂದ ಈ ಮಕ್ಕಳಿಗೆ ಇನ್ನೂ ಮುಂದೆ ಒಂದು ಒಳ್ಳೆಯ ಸವಲತ್ತುಗಳನ್ನು ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡಿ ಈ ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡ್ತಾರೆ.
ಜಮೀರ್ ಅಹಮದ್ ಸಾಹೇಬ್ರದ್ದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಐದು ಶಾಲೆನ ಆಯ್ಕೆ ಮಾಡಿಕೊಂಡಿದ್ದಾರೆ ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಜಮೀರ್ ಅಹಮದ್ ಅಭಿಮಾನಿಗಳು. ಇವತ್ತು ಎಲ್ಲ ಮಕ್ಕಳುಗಳಿಗೆ ಬುಕ್ಕು ಮತ್ತು ಪೆನ್ನು ವಿತರಣೆ ಮಾಡ್ತಾ ಇದ್ದಾರೆ ಸಿಹಿ ಹಂಚಿ. ಅದಕ್ಕೆ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಈ ರಾಜ್ಯದಲ್ಲಿ ಒಳ್ಳೆ ಹುದ್ದೆ ಸಿಗಲಿ ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.